Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ಈ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಶನಿವಾರ ಹದಿನೆಂಟನೇ ತಾರೀಕು ಧನತ್ರಯೋದಶಿ, ಹಾಗೆ ಶನಿ ತ್ರಯೋದಶಿ ಅಂತ ಕೂಡ ಕರಿತೀವಿ. ಶನಿವಾರ ಬಂದಿದೆ ಶನಿ ತ್ರಯೋದಶಿ. ಅದರ ಜೊತೆ ಮುಖ್ಯವಾಗಿ ಈ ತಪ್ಪನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಕಬ್ಬಿಣದ ವಸ್ತುಗಳನ್ನು, ಸ್ಟೀಲು, ಎಣ್ಣೆ, ಈ ಬ್ಲ್ಯಾಕ್ ಪೆಪ್ಪರು, ಕಾಳುಮೆಣಸು ಹಾಗೂ ಶಾರ್ಪಾಗಿರುವಂಥ ಯಾವುದೇ ವಸ್ತುಗಳಾಗಿರಬಹುದು. ತುಂಬ ಜನ ಏನಾದರೂ ಆನ್ಲೈನಲ್ಲೂ ಕೂಡ ಬುಕ್ ಮಾಡ್ಕೊಂಡು ಬಿಡ್ತಾರೆ. ನಾವು ಮಾಡುವಂಥದ್ದು ಏನು ಗೊತ್ತಾ, ಆನ್ಲೈನಲ್ಲಿ ತುಂಬ ಜನಕ್ಕೆ ಅದು ಪ್ಲಸ್ಸು ಮೈನಸ್ ಎರಡೂ ಇರುತ್ತೆ. ಯಾಕಂದರೆ ಯಾವ ದಿನ ಬರುತ್ತೋ ಗೊತ್ತಾಗೋದಿಲ್ಲ ನಮಗೆ. ಆದರೆ ಶನಿವಾರದ ದಿನಗಳಲ್ಲಿ ಅದು ಮುಖ್ಯವಾಗಿ ಧನತ್ರಯೋದಶಿ, ಶನಿ ತ್ರಯೋದಶಿ ಬಂದಿರೋದ್ರಿಂದ ಈ ದಿನ ಈ ವಸ್ತುಗಳನ್ನು ಮನೆಗೆ ಯಾವುದೇ ಕಾರಣಕ್ಕೂ ತಗೊಂಡು ಬರಬೇಡಿ. ತಗೊಂಡು ಬರೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಕಷ್ಟಗಳು ಹುಡುಕ್ಕೊಂಡು ಬರುತ್ತೆ. ಅದಕ್ಕೋಸ್ಕರ ಈ ಕಬ್ಬಿಣದ ವಸ್ತುಗಳು, ಶಾರ್ಪ್ ವಸ್ತುಗಳು ಯಾವುದೇ ರೀತಿಯಲ್ಲಿ ಕೂಡ ಯಾವುದೇ ರೂಪದಲ್ಲಿದ್ದರೂ ಕೂಡ ಅವುಗಳನ್ನು ಪರ್ಚೇಸ್ ಮಾಡಬೇಡಿ. ಎಣ್ಣೆಯನ್ನು ಇನ್ನು ಹಬ್ಬಕ್ಕೆ ಅಂತ ಪರ್ಚೇಸ್ ಮಾಡೋದಕ್ಕೆ ಅಂತ ಒಂದು ದಿನ ಅಂತ ಹೇಳ್ಕೊಂಡು ಬಿಟ್ಟಿರ್ತಾರೆ. ಆ ದಿನಗಳಲ್ಲಿ ಈ ಎಣ್ಣೆಯನ್ನು ತಗೊಂಡು ಬರೋದು ಈ ಥರದ್ದೆಲ್ಲ ಆದಷ್ಟು ನೀವು ನೆನಪಿಟ್ಕೊಂಡು ತಗೊಂಡು ಬರೋದಕ್ಕೆ ಹೋಗಬೇಡಿ. ಇನ್ನು ಆ ದಿನ ನಾವು ಕೆಲವೊಂದು ಅಡುಗೆಗಳನ್ನು ಮಾಡ್ಕೊಂಡು ತಿನ್ನೋದ್ರಿಂದ ಕೂಡ ನಮ್ಮ ಮನೆಯಲ್ಲಿರುವ ದರಿದ್ರವೆಲ್ಲ ದೂರ ಆಗುತ್ತೆ. ಎಲ್ಲ ಸಮಸ್ಯೆಗಳಿಗೂ ಕೂಡ ತುಂಬಾ ಬೇಗ ಮುಕ್ತಿ ಅನ್ನೋದು ಸಿಗುತ್ತೆ. ಶಾಂತವಾಗಿ ನೆಮ್ಮದಿಯಾಗಿ ಇರಬಹುದು. ನಾವು ಮಾಡುವಂಥ ಅಡುಗೆಗಳಿಗೂ ನಮ್ಮ ಜೀವನಕ್ಕೂ ಯಾವ ರೀತಿ ಸಂಬಂಧ ಅಂತ ಕೆಲವೊಬ್ಬರಿಗೆ ಡೌಟ್ ಬರಬಹುದು. ಕೆಲವೊಂದು ತಿಥಿ ವಾರಗಳು ಅನ್ನೋದು ನಮ್ಮ ಜೀವನದಲ್ಲಿ ಒಳ್ಳೆಯದು ಕೆಟ್ಟದ್ದು ಆಗೋದಕ್ಕೆ ಅವುಗಳು ಕೂಡ ಒಂದು ಅರ್ಥದಲ್ಲಿ ಸೂಚನೆ ಕೊಡುತ್ತೆ. ಅದಕ್ಕೆ ಈ ದಿನ ನೀವು ಸೋರೆಕಾಯಿ ಹಾಗೂ ಹೀರೆಕಾಯಿ ಇದನ್ನು ಹಾಲು ಸಾರು ಅಂತ ಮಾಡ್ಕೊಂಡು ತಿನ್ನೋರಿದ್ದಾರೆ ತುಂಬ. ಹಾಗೆ ಕೂಟು, ಮಸಾಲೆ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ತೋಚಿದ ರೀತಿಯಲ್ಲಿ ಈ ಎರಡು ತರಕಾರಿಗಳನ್ನು ನಿಮ್ಮ ಅನುಕೂಲಕ್ಕೆ ತಕ್ಕಂಥ ಒಂದು ಊಟದಲ್ಲಿ ಬಳಸ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯವಾಗಿರ್ತೀವಿ.
ನಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ ಸ್ನೇಹಿತರೆ. ಹೌದು, ಅದಕ್ಕೆ ಇನ್ನು ಮುಖ್ಯವಾಗಿ ಶನಿವಾರ ನಮಗೆ ಶನಿ ತ್ರಯೋದಶಿ ಬಂದಿರೋದ್ರಿಂದ ತುಂಬ ಜನ ಆ ದಿನ ನಾವು ಚಿನ್ನವನ್ನು ತಗೊಂಡು ಬಂದರೆ ತುಂಬ ಚೆನ್ನಾಗಿರುತ್ತೆ, ಶ್ರೀಮಂತರಾಗ್ತೀವಿ, ಆರೋಗ್ಯವಾಗಿರ್ತೀವಿ, ಮನೆಯಲ್ಲಿ ನಮಗೆ ಎಲ್ಲವೂ ಅನುಕೂಲ ಆಗುತ್ತೆ ಅನ್ನುವಂಥ ಭಾವನೆಯಲ್ಲಿ ಇರ್ತಾರೆ. ಆದರೆ ಚಿನ್ನವನ್ನು ನಾವು ತಗೊಂಡು ಬರಬೇಕು ಅಂತ ಏನೂ ಇಲ್ಲ, ಅದೆಲ್ಲವೂ ಅವರವರ ಅನಿಸಿಕೆ. ಆದರೆ ಮುಖ್ಯವಾಗಿ ನಾವು ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ತಾ ಎಲ್ರಿಗೂ ಕೂಡ ಅನುಕೂಲ ಇರೋದಿಲ್ಲ. ಅನುಕೂಲ ಇರುವಂಥವರು ನಿಮ್ಮ ನಂಬಿಕೆಗೆ ನೀವು ತಗೊಂಡು ಬರಬಹುದು, ತೊಂದರೆ ಇಲ್ಲ. ಆ ರೀತಿ ಮಾಡಿ. ಇನ್ನು ಆ ದಿನ ನಾವು ಮುಖ್ಯವಾಗಿ ಸ್ನಾನದ ನೀರಿಗೆ ಈ ವಸ್ತುಗಳನ್ನು ಹಾಕಿ ಸ್ನಾನವನ್ನು ಮಾಡಿ ಸ್ನೇಹಿತರೆ. ಏಕೆಂದರೆ ಸ್ನಾನ ಅನ್ನೋದು ನಮಗೆ ತುಂಬ ಮುಖ್ಯವಾಗಿರುತ್ತೆ, ಎಲ್ಲರ ಮನೆಯಲ್ಲೂ ಇರುವಂಥದ್ದೇ. ಸ್ವಲ್ಪ ತುಳಸಿ ದಳಗಳನ್ನು ಹಾಕ್ಕೊಳ್ಳಿ, ಸ್ವಲ್ಪ ಅರಿಶಿಣವನ್ನು ಹಾಕಿ, ಹಾಗೆ ಕಪ್ಪೆಳ್ಳು ಎಳ್ಳು ಬರುತ್ತಲ್ವ, ಅದನ್ನು ನೀವು ಸ್ವಲ್ಪ ಹಾಕಿ. ಈ ರೀತಿ ಹಾಕೋದ್ರಿಂದ ಶನಿ ದೋಷಗಳು, ಗ್ರಹ ದೋಷಗಳು ನಮಗೆ ಹೊರಟೋಗುತ್ತೆ. ದೋಷ ಪರಿಹಾರ ಮಾಡ್ಕೊಳ್ಳೋದಕ್ಕೆ, ದೋಷ ಶಾಂತಿ ಮಾಡ್ಕೊಳ್ಳೋದಕ್ಕೆ ಎಲ್ರಿಗೂ ಕೂಡ ಹೋಗಿ ಖರ್ಚು ಮಾಡಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅಂದರೆ ದುಡ್ಡಿನ ವ್ಯವಸ್ಥೆ ಅನ್ನೋದು ತುಂಬ ಕಡಿಮೆ ಅನ್ನೋದು ಇರುತ್ತೆ, ಆಗಲ್ಲ, ಆಗ ಭಯ ಪಡ್ತಾ ಇರ್ತಾರೆ. ಅಂತಹವರೆಲ್ಲ ಈ ರೀತಿಯ ದಿನಗಳಲ್ಲಿ ಈ ವಸ್ತುಗಳನ್ನು ಹಾಕಿ ಸ್ನಾನ ಮಾಡೋದ್ರಿಂದ ನಮಗೆ ಇರುವಂಥ ಗ್ರಹದೋಷಗಳ ಭಯ ಅನ್ನೋದು, ಶನಿ ದೋಷ ಭಯ ಅನ್ನೋದು ದೂರ ಆಗುತ್ತೆ. ಇದ್ದರೂ ಅದು ಹೊರಟೋಗುತ್ತೆ. ಇದನ್ನು ಮೂರು ನಮಗೆ ಇದೆ ಅನ್ನೋದಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇದರಲ್ಲಿ ಯಾವುದಾದ್ರೂ ಒಂದಾದರೂ ಪರವಾಗಿಲ್ಲ, ನೀವು ಮರೆಯದೆ ಹಾಕಿ ಸ್ನಾನವನ್ನು ಮಾಡಿ. ತುಂಬ ನಮಗೆ ದೇಹ ಶುದ್ಧಿಯಾಗುತ್ತೆ, ಮನಸ್ಸು ಹಗುರವಾಗಿರುತ್ತೆ. ನಮ್ಮ ಮನೆಯಲ್ಲಿರುವಂಥ, ನಮ್ಮ ಮೈ ಮೇಲೆ ಇರುವಂಥ ದರಿದ್ರವೆಲ್ಲ ಹೊರಟೋಗುತ್ತೆ. ಧನತ್ರಯೋದಶಿ ದಿನ ಮತ್ತೊಂದು ಸಂಜೆಯ ಸಮಯದಲ್ಲಿ ಯಮದೀಪವನ್ನು ಹಚ್ಚುವಂಥದ್ದು ಬಹಳ ಮುಖ್ಯವಾಗಿ. ಯಮದೀಪವನ್ನು ನಾವು ದಕ್ಷಿಣದ ಕಡೆ ಮನೆಯಿಂದ ಹೊರಗಡೆ ಹಚ್ಚಲೇಬೇಕು. ಹಚ್ಚಿ ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಏಕೆಂದರೆ ಈ ದಿನ ನಾವು ಆ ದೀಪಾರಾಧನೆ ಮಾಡೋದು ನಮ್ಮ ಎಲ್ಲ ರೀತಿಯ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡಿಕೊಂಡಂಗೆ. ಗೋಧಿ ಹಿಟ್ಟಿನಿಂದ ಮಾಡಿಕೊಳ್ಳುವಂಥ ಯಮದೀಪದಲ್ಲಿ ನೀವು ಲಕ್ಷ್ಮೀ ಕವಡೆ ಹಾಗೂ ತಾಮ್ರದ ಕಾಯಿನನ್ನು ಹಾಕಿ ದೀಪಾರಾಧನೆ ಮಾಡಿ ಎಲ್ಲ ರೀತಿಯಂಥ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಇಷ್ಟು ಸುಲಭವಾಗಿ ಮಾಡಿಕೊಳ್ಳಿ.